ಸಾಗರ ತಾಲೂಕಿನಲ್ಲಿ ಇಂದು ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ಗುಡುಗು ಸಹಿತ ಭಾರೀ ಮಳೆಯಾಗಿದೆ. ಪರಿಣಾಮ ವಾಹನ ಸಂಚಾರರು ಪರದಾಡುವಂತಾಗಿದೆ. ಜಿಲ್ಲೆಯಲ್ಲಿ ಮಳೆ ಕಡಿಮೆ ಆಯಿತು ಅಂತ ಮಲೆನಾಡಿನವರು ನಿಟ್ಟುಸಿರು ಬಿಡ್ತಾ ಇರುವಾಗಲೇ ಸಾಗರ ಪಟ್ಟಣದಲ್ಲಿ ಗುಡುಗು ಸಹಿತ ಭಾರೀ ಮಳೆಯಾಗಿದೆ. ಒಂದು ಗಂಟೆಗಳ ಕಾಲ ಸುರಿದ ಮಳೆಗೆ ರಸ್ತೆಗಳೆಲ್ಲವೂ ಕೂಡ ಚರಂಡಿಗಳಾಗಿದ್ವು. ಜನರು ಓಡಾಡೋದಕ್ಕೂ ಕೂಡ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಬಿಎಚ್ ರಸ್ತೆಯಲ್ಲಿ ನೀರೇ ತುಂಬಿಕೊಂಡಿತ್ತು. ಏಕಾಏಕಿ ಸುರಿದ ಮಳೆಗೆ ಸಾಗರದ ಮಂದಿ ಕೆಲಕಾಲ ಪರದಾಡುವಂತೆ ಆಗಿದ್ದಂತೂ ಸುಳ್ಳಲ್ಲ. ಮಲೆನಾಡಿನಲ್ಲಿ ಅತಿ ಹೆಚ್ಚು ಮಳೆ ಸುರಿಯುವಂತ ತಾಲೂಕುಗಳಲ್ಲಿ ಒಂದಾಗಿರುವಂತಹ ಸಾಗರ ತಾಲೂಕಿನಲ್ಲಿ ಇವತ್ತು ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ಭಾರೀ ಪ್ರಮಾಣದಲ್ಲಿ ಮಳೆ ಸುರಿದಿದೆ. ರಸ್ತೆಗಳ ಮೇಲೆಲ್ಲ ನೀರು ನಿಂತ್ಕೊಂಡು ಯಾವ ರೀತಿಯಾದಂಥ ದೃಶ್ಯ ಕಂಡು ಬಂತು ಅನ್ನೋದನ್ನ ನೀವೆಲ್ಲರೂ ಕೂಡ ಗಮನಿಸ್ತಾ ಇರ್ಬ ಇರಬಹುದು. ಸಾಗರ ಭಾಗದಲ್ಲಿ ಭಾರೀ ಪ್ರಮಾಣದಲ್ಲಿ ಮಳೆಯಾಗಿದ್ದು ಗುಡುಗು ಸಹಿತ ಮಳೆಯಾಗಿದೆ. ಕಳೆದ ಕೆಲವು ದಿನಗಳಿಂದ ಮಲೆನಾಡಿನಲ್ಲಿ ಮಳೆಯ ಪ್ರಮಾಣ ಕಡಿಮೆಯಾಗಿತ್ತು. ಮಳೆ ಇನ್ನೇನು ಹೋಯ್ತು ಅಂತ ಅನ್ಕೊಳ್ತಾ ಇರ್ಬೇಕಾದ್ರೇನೆ ಮಳೆಯ ಅಬ್ಬರ ಹಲವಾರು ಭಾಗಗಳಲ್ಲಿ ಕಾಣಸಿಗ್ತಾ ಇದೆ. ಅದೇ ರೀತಿಯಾಗಿ ಸಾಗರ ಭಾಗದಲ್ಲೂ ಕೂಡ ಇವತ್ತು ಮಳೆರಾಯ ಅಬ್ಬರಿಸಿದ್ದಾನೆ.